ಆತ್ಮಸಾಕ್ಷಿ ಮತ ಹಾಕಿದ್ದೀನಿ, ಪಾರ್ಟಿ ಅಂತಿಲ್ಲ, ಆತ್ಮಸಾಕ್ಷಿ ಮತ.
Sir, who do you think is the rightful candidate in your honest opinion? Sir, who is the rightful candidate for you, sir? In your mind, who do you think? Is it Congress Ajay Maken, who is a senior leader, or Kupendra Reddy? Sir, on what basis did you cast your vote, sir? We just want to know. On what were the factors?
ಆತ್ಮಸಾಕ್ಷಿಯಾಗಿ ಮತ ಹಾಕಿದ್ದೇನೆ.
Sir, you're from B J P. Did you vote for B J P? Sir, did you vote for B J P?
ಆತ್ಮಸಾಕ್ಷಿಯಾಗಿ ಮತ ಹಾಕಿದ್ದೇನೆ. ಯಾವ ಲೀಡ್ರಿಗೆ ತೋರಿಸ್ಬೇಕು ಅಂತಕ್ಕಂಥದ್ದಿತ್ತೆ ಅವ್ರಿಗೆ ನಾನೇನು ಮತ ಹಾಕಿದ್ದೀನಿ ಅಂತದನ್ನ ಅವ್ರಿಗೆ ತೋರಿಸಿದ್ದೀನಿ.
Sir, if you could talk in English or Hindi, sir. Sir, you met with the...
ವ್ಯಕ್ತಿ ವ್ಯಕ್ತಿಗೆ
Sir, you met with the deputy C M, sir, last night.
ಆತ್ಮಸಾಕ್ಷಿಯಾಗಿ
ಯಾರಿಗೆ sir?
ಆತ್ಮಸಾಕ್ಷಿ
Sir,
ಆತ್ಮಸಾಕ್ಷಿಯಾಗಿ ಓಟ್ ಹಾಕಿ.
sir, you met with the deputy.
ಹೊಸ ನೆಪ ಹೇಳ್ತಾ ಇದ್ದೀರಾ ನೀವು ಅಂತ.
ನಿಮ್ಮ ಪ ನಿಮ್ಮ ಪಕ್ಷ ನಿಮ್ಮ ಪಕ್ಷದವರೇ ನಿಮಗೆ Congress ಒಂದ್ ನಿಮಿಷ ತಗೊಳ್ಳೋ.
ಯಾಕಂದ್ರೆ ನೀವು ಸಚಿವರಾಗಿದ್ರೆ ನಿಮ್ ಕ್ಷೇತ್ರದಲ್ಲಿ ಎಂ ಎಲ್ ಎ ಆಗಿ ಎರಡ್ ಸರಿ ಗೆದ್ದಿದ್ದೀರಾ.
ನಿಮ್ಮ ಪಕ್ಷದವರು ನಿಮ್ಮನ್ನ ನಿಮ್ಮ ಪಕ್ಷದವರೇ ನಿಮ್ಮನ್ನ ಈಗ
ಇದಾಗ ಈ ಈ ನೆಪ ಯಾಕೆ ಹೇಳ್ತಾ ಇದ್ದೀರಾ ಅಂತ ಈಗ ಹೊಸದಾಗಿ ವೋಟಿಂಗ್ ಟೈಮಲ್ಲಿ.
ಅಲ್ಲ, ನೆಪ ಅಲ್ಲ ಅವ್ರೆ, ನಾನು ಐದ ಐ ಒಂದು ನಿಮಿಷ ಐದು ಐದು ಒಂದು ನಿಮಿಷ ತಡ ಒಂದು ಒಂದು ನಿಮಿಷ ಐದಾರು ಸಾರಿ ಹಾಕಿದ್ದೀನಿ ರೀ.
ಅಲ್ಲ ಸರ್, ಈಗ ನೀವು ಸಹಕಾರ ಸಚಿವರಾಗಿದ್ರಿ, ಸರ್ಕಾರಿ ಶಾಲೆಗೆ ಕುಡಿಯೋ ನೀರಿಗೆ ಈಗ ಅನುದಾನ ಕೇಳ್ಬೇಕಾ?
ಇದೊಂದೇ ಅಲ್ಲ, ಐದಾರು ಸಾರಿ ರಾಜ್ಯಸಭಾ ಹೇಳ್ದಂಗೆ ಹಾಕಿದ್ದೀವಿ. ಎಲ್ಲ ಹೇಳೋಕ್ಕಿಂತ ಮುಂಚೆ, ಓಟ್ ಹಾಕ್ಸ್ಕೊಳ್ಳೋಕ್ಕಿಂತ ಮುಂಚೆ ಹಂಡ್ರೆಡ್ ಪರ್ಸೆಂಟ್ ಪ್ರಾಮಿಸ್ ಮಾಡ್ತಾರೆ, ಅನುದಾನ ಕೊಡ್ತೀವಿ. ಅವ್ರಿಗೆ ಎಷ್ಟು ಬರ್ತದೆ? ಐದು ಕೋಟಿ ಬರ್ತದೆ. ಐದು ಕೋಟಿಲಿ ನಮ್ಗೆ ಯಾರು ಅಲಾಟ್ಮೆಂಟ್ ಮಾಡಿರ್ತಾರೆ ಅವ್ರು ಒಂದು ರೂಪಾಯಿ ಕೊಡ್ತಾರಾ? ಇದುವರೆಗೂ ಕೊಟ್ಟಿದ್ದಾರಾ? ಯಾಕೆ ನಾವು ಓಟ್ ಹಾಕ್ಬೇಕು ಅವ್ರಿಗೆ?
ಕುಮಾರಸ್ವಾಮಿ ಅವರು ಇಷ್ಟು ದಿನ ಕ್ಷೇತ್ರದ ಅಭಿವೃದ್ಧಿ ಆಗಿಲ್ಲ ಅಂತ ಎಸ್ ಟಿ ಸೋಮಶೇಖರ್ ಹೇಳ್ತಾರಲ್ಲ, ಕುಮಾರಸ್ವಾಮಿ ಅವರು ಆರೋಪ ಮಾಡಿದ್ರು.
ಐ
ಇಷ್ಟು ವರ್ಷ ಏನ್ ಮಾಡಿದ್ರು? ಅವರ ಅಭಿವೃದ್ಧಿ ಅಭಿವೃದ್ಧಿ ಮಾಡ್ಕೊಂಡ್ರ, ಕ್ಷೇತ್ರದ ಅಭಿವೃದ್ಧಿ ಯಾಕೆ ಮಾಡಿಲ್ಲ ಅಂತ ಕುಮಾರಸ್ವಾಮಿ ಆರೋಪ ಮಾಡಿದ್ದಾರೆ.
ಅವಕಾಶವಾದಿ ಅನ್ನೋ ರೀತಿಯಲ್ಲಿ ಹೇಳಿದ್ದಾರೆ.
ಈಗಷ್ಟೇ ಮಾತಾಡಿದ್ದಾರೆ.
ನನ್ನ ಯಶವಂತಪುರ ಕ್ಷೇತ್ರ ಅಭಿವೃದ್ಧಿ ಆಗಲಿಲ್ಲ ಅಂತಕ್ಕಂಥದ್ದನ್ನ ನಾನೆಲ್ಲೂ ಕೂಡ ಹೇಳಲಿಲ್ಲ.
ಹಾ, ಈಗ
ಸಾಮಾನ್ಯವಾಗಿ ಓಟ್ ಹಾಕಿ ಅಂತ ಹೇಳ್ತಿದ್ದಾರೆ. ಇದುವರೆಗೂ ಐದಾರು ಜನಕ್ಕೆ ರಾಜ್ಯಸಭಾದವರಿಗೆ ವೋಟ್ ಮಾಡಿದ್ದೇನೆ, ಮಾಡಿಲ್ಲ ಅಂತ ಹೇಳಲಿಲ್ಲ. ಪಕ್ಷ ಏನು ಹೇಳ್ತಾರೆ ಅದು ಮಾಡಿದ್ದೇನೆ.
ಕುಮಾರಸ್ವಾಮಿ ಅವರು ಹೇಳೋದು ಅವಕಾಶವಾದಿ ಎಸ್ ಟಿ ಸೋಮಶೇಖರ್ ಅಂತ.
ಒಬ್ರು ಒಂದು ನಿಮಿಷ ತಳ್ರಿ. ಹೌದು, ಇವ್ರ ಅವಕಾಶ ಇವ್ರು ಇಲ್ವಾ?
ಇವರೇನು ಸಾಚನ? ಇವ್ರ ಅವಕಾಶವಾದಿ ಇಲ್ವಾ? ಮೂವತ್ತೇಳು ಜನ Congress JDS ಇದ್ದಾಗ ಎಪ್ಪತ್ತೇಳು ಜನ Congress ನವ್ರು ಇರ್ಲಿಲ್ವಾ? ಇವ್ರು ಮುಖ್ಯಮಂತ್ರಿ ಮಾಡ್ಲಿಲ್ವಾ? ಯಾಕೆ ಮಾಡಿದ್ರು? ಇವರು ಅವಕಾಶವಾದಿ ಅಲ್ವಾ? ನನಗೆ ಮ್ಯಾಂಡೇಟ್ ಇಲ್ಲಪ್ಪ, ನನ್ನ ಸರ್ಕಾರ ಹೋಗುದಿಲ್ಲ ಅಂತ ಹೇಳ್ಬೇಕಾಯ್ತು ಇವರು. ಇವ್ರು ಮುಖ್ಯಮಂತ್ರಿ ಆಗೋ ಗಂಟ ಒಂದು, ಮುಖ್ಯಮಂತ್ರಿ ಆದ್ಮೇಲೆ ಒಂದ.
ಸರ್, ನಿಮ್ಮನ್ನ ಇವಾಗ
ನನ್ನ ಕ್ಷೇತ್ರ ಹಂಡ್ರೆಡ್ ಪರ್ಸೆಂಟ್ ಡೆವಲಪ್ಮೆಂಟ್ ಆಗಿದೆ. ಆದರೆ ರಾಜ್ಯಸಭಾ ಸದಸ್ಯರು ಏನು ವೋಟ್ ಹಾಕ್ಸ್ಕೋತಾರೆ ಅಲ್ಲಿ ಗಂಟ ನಮ್ಮ ಬೇಡಿಕೆ ಇರ್ತದೆ. ಆ ವೋಟ್ ಹಾಕಿದ್ಮೇಲೆ ಯಾರೂ ಕೂಡ ನೋಡೋದಿಲ್ಲ.
ಸರ್, ಎಸ್ ಎ ಸರ್
ಅದರಿಂದ ನಾನು ಹೇಳ್ತಾ ಇರೋದು, ಅವ್ರಿಗೆ ಐದು ಕೋಟಿ ಅನುದಾನ ಬರ್ತದೆ. ಈಗ ನಲವತ್ತೈದು ಜನ ಒಬ್ಬ ರಾಜ್ಯಸಭೆಗೆ ಹಾಕ್ತೀವಿ ನಾವು. ನಿಮ್ಮ ಐದು ಕೋಟಿ ಅನುದಾನದಲ್ಲಿ ಐವತ್ತು ಲಕ್ಷ ಕೊಡ್ತೀರೋ, ಇಪ್ಪತ್ತೈದು ಲಕ್ಷ ಕೊಡ್ತೀರೋ, ಯಾವ್ದಾರ ಕೊಡಿ, ಯಾವ್ದಾರ ಒಂದು ಸ್ಕೂಲ್ ರಿಪೇರಿ ಆಗ್ತದೆ ಸರ್ಕಾರಿ ಶಾಲೆ ಅಂತ ಕೇಳ್ತಾ ಇದ್ದೀನಿ ಅಷ್ಟೇ. ಯಶವಂತಪುರ ಕ್ಷೇತ್ರ ಅನು ಇದಾಗ್ಲಿಲ್ಲ, ಡೆವಲಪ್ಮೆಂಟ್ ಆಗ್ಲಿಲ್ಲ ಅಂತೇಳಿ ಯಾರ ಹತ್ರ ಏನು ಭಿಕ್ಷೆ ಕೇಳಬೇಕಾದಿಲ್ಲ. ಹಿಂದೆ ನಾನು ಮಂತ್ರಿಯಾಗೂ ಮಾಡಿದ್ದೀನಿ, ಈ ಸರ್ಕಾರದಲ್ಲೂ ಕೂಡ ಅನುದಾನ ಕೊಡ್ತಾ ಇದ್ದಾರೆ.
ಸರ್ ನಿಮ್ಮನ್ನ ಈಗ BJP.
Thank you.